ಸರ್, ಇದು ಲಾಂಗ್ ಕರ್ಲಿ ಹೇರ್ ಸ್ಟೈಲ್ ಬಗ್ಗೆ ಸ್ವಲ್ಪ ಹೇಳಿ. ಮತ್ತೆ vinay Gowda ಅವರು ಕೂಡ ಲಾಂಗ್ ಹೇರ್ಸ್ ಬಿಟ್ಟಿದ್ದಾರೆ ಆಕ್ಚುಲಿ. ಸೊ K47ಗೆ ಯಾವ ಥರ ಇರುತ್ತೆ, ಹೇಗೆ?
ನಿಮಗೂ ಇದೆ, ನಿಮಗೆ ನಮ್ಕಿನ ಜಾಸ್ತಿ ಇದೆ. ಇದು ಕರ್ಲಿ ಅಂದ್ರೆ ಅದೇನು ಸರ್?
ನಿಮ್ಮ ಸಿನಿಮಾಗಳಲ್ಲಿ.
ಅಲ್ಲಿ ಅವರು ಅಷ್ಟೇ. No, no, there's got nothing. This is my role. And ನಾನು ನಿಮಗೆ ಹೇಳಿದ ಹಾಗೆ ಪಾತ್ರದಲ್ಲಿ ಒಂದು ವಿಭಿನ್ನತೆ ಇದೆ, ಪಾತ್ರದಲ್ಲಿ ಒಂದು ಆ್ಯನಿಮಲ್ ಇನ್ಸ್ಟಿಂಕ್ಟ್ ಇದೆ. ಸೊ ನನಗೆ ಅದು ನನ್ನ ಒರಿಜಿನಲ್ ಹೇರ್ ಸ್ಟೈಲ್ ಇಟ್ಕೊಂಡಾಗ ನನಗೆ ಅದು ಯಾಕೋ ಕನೆಕ್ಟ್ ಆಗ್ತಾ ಇರಲಿಲ್ಲ. ನನಗೆ ನಾನು ನೋಡ್ಕೊಂಡಾಗಲೇ ಕನೆಕ್ಟ್ ಆಗ್ತಾ ಇರಲಿಲ್ಲ as a role. It was looking too glamorous and everything. So I wanted to try something else. And ಇವತ್ತಿಗೆ ಫ್ರೇಮಲ್ಲಿ ಬಹಳ ಅದ್ಭುತವಾಗಿ ಕಾಣಿಸ್ತಾ ಇದೆ ಅದು, and everybody is loving it. So I think ನಾಳೆ ನಿಮಗೆ ಆ ಪೋಸ್ಟರ್ ರಿಲೀಸ್ ಆದಾಗಲೂ you'll get a feel of it, so you'll know.
Sir, December release ಬಗ್ಗೆ.
Sir.
Vinayದೇನು ಕೇಳಿದ್ ನೀವು?
ಅವರು ಲಾಂಗ್ ಹೇರ್ಸ್ ಬಿಟ್ಟಿದಾರಲ್ಲ, ಸೊ.
ಅದು ನೀವು ಹೋಗ್ಬಿಟ್ಟು ಬಿಗ್ ಬಾಸ್ ಟೈಮಿಂದನೂ ಅವ್ರು ಬಿಗ್ ಬಾಸ್ಗೆ ಹೋಗ್ಬೇಕಾದ್ರೆ ಹಿಂಗಿರಲಿಲ್ಲ. ಬಿಗ್ ಬಾಸ್ಗೆ ಹೋಗಿ ಅಲ್ಲಿ ನೋಡಿದ್ರಲ್ಲ ಎಲ್ಲರನ್ನೂ, ಅವಾಗಿಂದ ಹಂಗಾಗಿರೋದು. ಓ, ಪ್ರಪಂಚ ಹಿಂಗೂ ಇದೆಯಾ ಅಂತ ಅಂದ್ಬಿಟ್ಟು ಅಂತ ಅದವರು ಆ ಥರ ಮಾಡ್ಕೊಂಡು ಕೂತಿದ್ದಾರೆ.
ಸರ್, ಈ ಕಡೆ ಸರ್.
ಸರ್, ಡಿಸೆಂಬರ್ ರಿಲೀಸ್ ಬಗ್ಗೆ ನೀವು ಆಲ್ರೆಡಿ ಕ್ಲಾರಿಟಿ ಕೊಟ್ಟಿದ್ದೀರಿ.